Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಎಂಬ್ರಾಯ್ಡ್ರಿ ವರ್ಕ್ ಆಗುತ್ತೆ. ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದ್ದೆ, ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ. ಎಲ್ಲ ಬ್ಲೌಸಸ್ಸು ಸೋಲ್ಡ್ ಔಟ್ ಆಗಿದ್ದು, ಕಲರ್ಸ್ ಕಳಿಸಿ ಮೇಡಮ್ ಮತ್ತು ಫೋಟೋಸ್ ಕಳಿಸಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಸೊ ಅದರಿಂದ ಇವತ್ತು ಮತ್ತೆ ರೀಸ್ಟಾಕ್ ಆಗಿದೆ ಕಲೆಕ್ಷನ್ಸ್ ಎಲ್ಲ. ಯಾರು ಮಿಸ್ ಮಾಡ್ಕೋಬೇಡಿ. ಯಾರಿಗೆ ಯಾವುದೆಲ್ಲ ಬೇಕೋ ಅದನ್ನು ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ನೋಡಿ, ಇವತ್ತು ಕಲೆಕ್ಷನ್ಸು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದು ವಿತ್ ಸ್ಟೋನ್ ವರ್ಕ್ ಇರುತ್ತೆ. ಇದೆಲ್ಲ ನಾವು ರೆಡಿ ತರಿಸಿರೋದು, ನಾನು ಮಾಡಿರೋದಲ್ಲ. ನಾನು ಮಾಡಿದ್ರೆ ನಾನು ಕಂಪಲ್ಸರಿ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಬ್ಲೌಸ್ ನಿಮಗೆ ನಾನು ಸ್ಯಾಂಪಲ್ಗೆ ಸ್ಟಿಚ್ ಮಾಡಿಸ್ಕೊಂಡು ಹಾಕೊಂಡಿದ್ದೀನಿ. ರೆಡ್ ಕಲರ್ಗೆ ಗ್ರೀನ್ ಅಂಡ್ ಗೋಲ್ಡನ್ ಜರಿ ವರ್ಕಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಫಿಟ್ಟಿಂಗ್ ಎಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ಕಂಫರ್ಟ್ ಆಗಿದೆ ವೇರ್ ಮಾಡೋದಕ್ಕೆ. ನೋಡಿ, ಒಂದ್ ಬ್ಲೌಸ್ ನಿಮಗೆ ಸ್ಯಾಂಪಲ್ಗೆ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಇದು ಫ್ಯಾಬ್ರಿಕ್ ಬಂದು ಹಾಫ್ ಪಟ್ಟು ಫ್ಯಾಬ್ರಿಕ್ ಆಗುತ್ತೆ ನಿಮಗೆ. ಸಿಲ್ಕ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಓಲ್ಡ್ ಸ್ಯಾರೀಸ್ಗೆಲ್ಲಾನು ಮ್ಯಾಚ್ ಮಾಡ್ಕೋಬಹುದು. ಈಗೆಲ್ಲ ಅವೆಲ್ಲ ಟೈಟ್ ಆಗಿರುತ್ತಲ್ವ, ಸೊ ಅದರಿಂದ ಇದು ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ನಿಮಗೆ ಕ್ವಾಲಿಟಿ ಚೆನ್ನಾಗಿರೋದು ಮತ್ತೆ ವರ್ಕ್ ಫಿನಿಶಿಂಗು ಇಷ್ಟು ಕ್ವಾಲಿಟಿ ಇರೋದೆಲ್ಲ ನೀವು ಆರಾಮಾಗಿ ರೀಸನಬಲ್ ಪ್ರೈಸಲ್ಲೇ ನಿಮ್ಗೆ ಸಿಗುತ್ತೆ. ನೀವು ಸ್ಟಿಚ್ ಮಾಡಿಸ್ಕೋಬೋದು. ಇದೆಲ್ಲ ಸ್ಟ್ಯಾಂಡರ್ಡ್ ಸೈಜ್ ಇದ್ರ ಇರುತ್ತೆ ನಿಮಗೆ. 10 to 11 neck deep ಬರುತ್ತೆ ನಿಮಗೆ. ಸಿಕ್ಸ್ ಇದು ಬ್ರಾಡ್ ಬರುತ್ತೆ ನಿಮಗೆ. ಲೆಂತ್ ಒಂದು 14 ಟು 15 ಎಲ್ಲರಿಗೂ ಸ್ಟ್ಯಾಂಡರ್ಡ್ ಸೈಜ್ ಅದೇ. ಇದರಲ್ಲೇ ಮಾಡಿಸ್ಕೋಬೋದು ನೀವು. ಸ್ಲೀವ್ ಲೆಂತು ನಿಮಗೆ 10 ಟು 12ವರೆಗೂ ಇರುತ್ತೆ ನಿಮಗೆ. ಮತ್ತು ಫ್ರಂಟು ಇದೇ ಥರ 7 ಟು 8 ಡೀಪ್ ಇರುತ್ತೆ ಫ್ರಂಟ್ ಡೀಪು. ನೀವು ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು. ನಾನೊಂದು ಬ್ಲೌಸ್ ನಿಮಗೆ ಸ್ಟಿಚ್ ಮಾಡಿಸ್ಕೊಂಡಿರೋದು ಹಾಕ್ಕೊಂಡೇ ತೋರಿಸ್ತಿದ್ದೀನಿ. ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸಸ್ ಆಗಿರುತ್ತೆ. ಬಿಗ್ ಬಿಲಿಯನ್ ಡೇಸಲ್ಲಿ ನಿಮಗೆ only-599 ಆಗುತ್ತೆ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಪರ್ಟಿಕ್ಯುಲರ್ ಆಗಿ ಸ್ಕ್ರೀನ್ ಶಾಟ್ನ ಇದೇ ಥರ ತಗೊಳ್ಳಿ, ಮತ್ತೆ ಫೋಟೋ ಕಳಿಸಿ ಮ್ಯಾಮ್ ಅಂತ ಪ್ಲೀಸ್ ದಯವಿಟ್ಟು ಯಾರು ಕೇಳಬೇಡಿ. ಯಾಕಂದರೆ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ತುಂಬ ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ. ಎಲ್ಲರಿಗೂ ಒಬ್ಬೊಬ್ರಿಗೂ ಬ್ಲೌಸಸ್ದು ಫೋಟೋಸ್ ಕಳ್ಸೋಕ್ಕಾಗಲ್ಲ. ಸೊ ಅದರಿಂದ ನಾನು ವಿಡಿಯೋ ಅಲ್ಲೇ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಒನ್ ಡಿಸೈನ್ಗೆ ಒನ್ ಪೀಸ್ ಓಪನ್ ಮಾಡ್ತೀನಿ, ರಿಮೈನಿಂಗ್ ಕಲರ್ಸ್ ತೋರಿಸ್ತೀನಿ. ಅದರಲ್ಲೇ ಕಲರ್ಸ್ ಯಾವುದು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ಮೆಹಂದಿ ಗ್ರೀನ್ ಮೇಲೆ ರಾಣಿ ಪಿಂಕ್ ಅಂಡ್ ಗೋಲ್ಡನ್ ಜರಿ ವರ್ಕ್ ಬಂದಿರುತ್ತೆ. ಮತ್ತೆ ಸ್ಟೋನ್ಸ್ ಸ್ಟಿಕ್ ಮಾಡಿರ್ತೀವಿ, ಅದು ಯಾವುದು ಹೋಗಲ್ಲ. ಫಿನಿಶಿಂಗ್ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ನೀವು ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ನೆಕ್ಸ್ಟ್ ಕಲರ್ ಇದರಲ್ಲಿ ರಾಣಿ ಪಿಂಕ್ ಕಲರ್ ಮೇಲೆ ಬಾಟಲ್ ಗ್ರೀನ್ ಅಂಡ್ ನಿಮಗೆ ಗೋಲ್ಡನ್ ಜರಿ ವರ್ಕ್ ಬಂದಿದೆ. ನೀವು ಅಬ್ಸರ್ವ್ ಮಾಡ್ಬೋದು, ವರ್ಕ್ ಎಲ್ಲ ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ. ಥ್ರೆಡ್ ಫಿನಿಶಿಂಗ್ ಆಗಲಿ, ಜರಿ ಫಿನಿಶಿಂಗ್ ಆಗಲಿ ತುಂಬ ನೀಟಾಗಿದೆ. ಆರಾಮಾಗಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ಮತ್ತು ಸ್ಲೀವು ಸೇಮ್ ಅದೇ ಥರ ಡಿಸೈನ್ ಇರುತ್ತೆ ನಿಮಗೆ. ಸೇಮ್ ನಿಮಗೆ ಮೆಹಂದಿ ಗ್ರೀನ್ ಡಿಸೈನಲ್ಲೇ ಇದು ಒಂದು ಕಲರು, ರಾಣಿ ಪಿಂಕ್ ಕಲರು. ನೋಡಿ, ಇದು ನೆಕ್ಸ್ಟ್ ಕಲರು ಮೆಜೆಂತಾ ಪಿಂಕ್. ನಿಮಗೆ ರಾಣಿ ಪಿಂಕ್ಗೆ ಮತ್ತೆ ಮೆಜೆಂತಾ ಪಿಂಕ್ಗೆ ಡಿಫ್ರೆನ್ಸ್ ಇದೆ ನೋಡಿ.
ನಾನು ಲೆಫ್ಟ್ ಸೈಡಲ್ಲಿ ಇಟ್ಕೊಂಡಿರೋದು ನಿಮಗೆ ರಾಣಿ ಪಿಂಕ್ ಕಲರು, ರೈಟ್ ಸೈಡಲ್ಲಿ ಇಟ್ಕೊಂಡಿರೋದು ನಿಮಗೆ ಮೆಜೆಂತಾ ಪಿಂಕ್. ಇದರಲ್ಲೇ ಟೂ ಕಲರ್ಸ್ ಅವೈಲಬಲ್ ಇದೆ. ರಾಣಿ ಪಿಂಕ್ ಯಾಕಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತಲ್ವ, ಸೊ ಅದರಿಂದ ಇದರಲ್ಲಿ ಎರಡು ಕಲರ್ಸ್ ಇದೆ. ಈ ಡಿಸೈನಲ್ಲಿ ನಿಮಗೆ ಟೋಟಲ್ ತ್ರೀ ಕಲರ್ಸ್ ಅವೈಲಬಲ್ ಇದೆ. ಒಂದು ಮೆಹಂದಿ ಗ್ರೀನ್, ಒಂದು ಮೆಜೆಂತಾ ಪಿಂಕ್, ಒಂದು ರಾಣಿ ಪಿಂಕ್ ಕಲರು. ನೋಡಿ, ನೆಕ್ಸ್ಟ್ ಡಿಸೈನ್ ಇದು lotus design, all over work ಬರುತ್ತೆ ನಿಮಗೆ. ಈ ತರ golden and bottle green colour ಅಲ್ಲಿ ಬಂದಿದೆ ವರ್ಕ್. ಎಲ್ಲ ವರ್ಕ್ಸ್ ಅಷ್ಟೇ ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸ್ಲೀವ್ಸು ಅಷ್ಟೇ ನಿಮಗೆ ಆಲ್ ಓವರ್ ಬರುತ್ತೆ ಸ್ಲೀವ್ ಡಿಸೈನು. ಮತ್ತೆ ಫ್ರಂಟು ನಿಮಗೆ ಇದು ಆಫ್ಟರ್ ಸ್ಟಿಚಿಂಗ್ ಈಗ ನಾನು ಸೇಮ್ ನಾನು ವೇರ್ ಮಾಡಿರೋ ತರಾನೇ ನಿಮಗೆ ಕಾಣಿಸುತ್ತೆ ಆಫ್ಟರ್ ಸ್ಟಿಚಿಂಗು. ಈ ಕಲರ್ ನೇವಿ ಬ್ಲೂ ಮೇಲೆ ನಿಮಗೆ golden and parrot green colour combination ಅಲ್ಲಿ ಬಂದಿದೆ ವರ್ಕ್. ಈ ಬ್ಲೌಸ್ ಪ್ರೈಸು ಅಷ್ಟೇ ನಿಮಗೆ only-599 ಆಗುತ್ತೆ. ಇದರಲ್ಲಿ ಕಲರ್ಸ್ ನಿಮಗೆ ಮೆಹಂದಿ ಗ್ರೀನ್ ಕಲರ್ ಅಲ್ಲಿ ಇದೆ. ಮೆಹಂದಿ ಗ್ರೀನ್ಗೆ ನಿಮಗೆ ರಾಣಿ ಪಿಂಕ್ ಅಂಡ್ ಗೋಲ್ಡನ್ ಜರಿ ವರ್ಕ್ ಬಂದಿದೆ ನೋಡಿ. ಮೆಹಂದಿ ಗ್ರೀನ್ ಕಲರ್ ಕಾಂಬಿನೇಷನ್ ಅಂತೂ ಎಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬೋದು ನೀವು, ಅಷ್ಟು ಚೆನ್ನಾಗಿರುತ್ತೆ ವರ್ಕ್ ಅಂಡ್ ಕಲರು. ಮತ್ತೆ ನೋಡಿ, ಇದು royal blue colour. Royal blue colour ಮೇಲೆ ನಿಮಗೆ ರಾಣಿ ಪಿಂಕ್ ಅಂಡ್ ಗೋಲ್ಡನ್ ಜರಿ ವರ್ಕ್ ಬಂದಿದೆ. ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ ನಾನು, ಮತ್ತೆ ಪಿಕ್ಸ್ ಮಾತ್ರ ದಯವಿಟ್ಟು ಕೇಳಬೇಡಿ. ಇದು ರಾಯಲ್ ಬ್ಲೂ ಕಲರ್ ಮೇಲೆ ರಾಣಿ ಪಿಂಕ್ ಅಂಡ್ ಗೋಲ್ಡನ್ ಜರಿಯಲ್ಲಿ ಬಂದಿದೆ ವರ್ಕ್. ನೋಡಿ, ನೆಕ್ಸ್ಟ್ ಡಿಸೈನ್ ನಿಮಗೆ ರಾಣಿ ಪಿಂಕ್ ಮೇಲೆ ಗೋಲ್ಡನ್ ಕಲರ್ ಜರಿ ಮಾತ್ರ ಬಂದಿದೆ. ಇದಂತೂ ಎಲ್ಲ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬಹುದು, ಯಾಕಂದ್ರೆ ಬಾರ್ಡರ್ ಕಲರು ಆಲ್ಮೋಸ್ಟ್ ಅಲ್ಲಿ ರಾಣಿ ಪಿಂಕ್ ಕಲರ್ ಅಲ್ಲಿ ಇರುತ್ತೆ. ತುಂಬಾ ಸ್ಯಾರೀಸ್ಗೆ ರಾಣಿ ಪಿಂಕ್ ಕಲರೇ ಇರುತ್ತೆ. ಸೊ ಅದರಿಂದ ಇದಕ್ಕೆ only zari work with scalloping design ಬಂದಿರುತ್ತೆ ನೋಡಿ. ವಿತ್ ಸ್ಟೋನ್ಸ್ ಸ್ಟಿಕ್ ಮಾಡಿರ್ತಾರೆ. ಮತ್ತೆ ಸ್ಲೀವ್ಗೆ ಈ ತರ ಆಲ್ ಓವರ್ ಡಿಸೈನು ಈ ತರ ಬರುತ್ತೆ. ಸಿಂಪಲ್ ಆಗಿದೆ, ನಿಮಗೆ ಏನು ಅಷ್ಟು ಓವರ್ ಏನು ಅನ್ನಿಸ್ತಿಲ್ಲ ನೋಡಿ. ಸಿಂಪಲ್ ಆಗಿ ಬಂದಿದೆ ವರ್ಕ್. ಫ್ರಂಟ್ ಮತ್ತೆ ಬ್ಯಾಕ್ ಸ್ಲೀವ್ಸು ಇದು ಎಲ್ಲಾನು ನಿಮಗೆ ಗೋಲ್ಡನ್ ಜರಿಯಲ್ಲಿ ಇದೆ. ನೀವು ಇವತ್ತು ಯಾವ ಬ್ಲೌಸ್ ಪರ್ಚೇಸ್ ಮಾಡಿದ್ರು only-599 ಆಗುತ್ತೆ. ಇದರಲ್ಲಿ ಕಲರ್ಸ್ ತೋರಿಸ್ತೀನಿ. 1 ಮೀಟರ್ ಫ್ಯಾಬ್ರಿಕ್ ಕಂಪಲ್ಸರಿ ಇರುತ್ತೆ. ಅಪ್ ಟು 44ವರೆಗೂ ನೀವು ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು. ಇದೆಲ್ಲಾನು ಫ್ಯಾಬ್ರಿಕ್ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ನೀವು ವಾಷಬಲ್ ಆಗಿರುತ್ತೆ. ಇದೆಲ್ಲ ಸಿಲ್ಕ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಏನೂ ಆಗಲ್ಲ. ಜರಿನೂ ಆಗಲಿ ಥ್ರೆಡ್ ಆಗಲಿ ನಿಮಗೆ ಯಾವುದೇ ಕಾರಣಕ್ಕೂ ಶೇಡ್ ಆಗಲ್ಲ. ಇದೆಲ್ಲ ತುಂಬ ಕ್ವಾಲಿಟಿ ಇರೋದನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿರೋದು ನೋಡಿ. ಇದು ರಾಯಲ್ ಬ್ಲೂ ಮೇಲೆ ನಿಮಗೆ ಗೋಲ್ಡನ್ ಜರಿ ವರ್ಕ್ ಇದೆ, ರಾಯಲ್ ಬ್ಲೂ ಕಲರ್. ಇದು ಬಾಟಲ್ ಗ್ರೀನ್ ಕಲರ್. ನಿಮಗೆ ಯಾವ ಕಲರ್ ಬೇಕು ಅಂದರೆ ಅದನ್ನು ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಇದೇ ಥರ ತಗೊಳ್ಳಿ. ನೋಡಿ, ಇದು ಪ್ಯಾರೆಟ್ ಗ್ರೀನ್ ಕಲರ್. ನೆಕ್ಸ್ಟ್ ಇದು ಇದರಲ್ಲೇ ಸೇಮ್ ಡಿಸೈನಲ್ಲಿ ನಿಮಗೆ ಕಲರ್ಸ್ ಮಾತ್ರ ಚೇಂಜ್ ಆಗ್ತಿದೆ. ಇದು ರೆಡ್ ಕಲರ್, ಸೇಮ್ ನಾನು ವೇರ್ ಮಾಡಿರೋ ಥರನೇ ಇದೆ ನೋಡಿ ರೆಡ್ ಕಲರು. ನೀವು ತುಂಬ ಜನಕ್ಕೆ ರೆಡ್ ಕಲರು ತುಂಬ ಸ್ಯಾರೀಸ್ಗೆ ಪೇರಪ್ ಮಾಡ್ಕೋಬೋದು. ಸೊ ಅದರಿಂದ ಇದು ರೆಡ್ ಕಲರ್ ಮೇಲೆ ಗೋಲ್ಡನ್ ಜರಿ ವರ್ಕ್ ಬಂದಿದೆ.
ನೆಕ್ಸ್ಟ್ ಇದು ಮೆರೂನ್ ಕಲರು. ಮೆರೂನ್ ಕಲರು ಅಷ್ಟೇ ತುಂಬ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಕೋಬೋದು ನೋಡಿ. ಮೆರೂನ್ ಮೇಲೆ ನಿಮಗೆ golden zari work and stone work ಬಂದಿದೆ. ನೆಕ್ಸ್ಟ್ ಈ ಡಿಸೈನು ಸಿಂಗಲ್ ಕಲರ್ ಅವೈಲಬಲ್ ಇದೆ ನೋಡಿ. ಗೋಲ್ಡನ್ ಝರಿಯಲ್ಲಿ ನಿಮ್ಮ ಈ ಡಿಸೈನಲ್ಲಿ ನಿಮಗೆ ಎಲ್ಲ ಬ್ಲೌಸಸ್ಸು ಇಲ್ಲೇ ಸೋಲ್ಡ್ ಔಟ್ ಆಗಿದೆ. ಸೊ ಅದರಿಂದ ಇದೊಂದು ಪೀಸ್ ಮಾತ್ರ ನಿಮಗೆ ಅವೈಲಬಲ್ ಇದೆ. ಗೋಲ್ಡನ್ ಕಲರಲ್ಲಿ ನಿಮಗೆ ಗೋಲ್ಡನ್ ಝರಿ ವರ್ಕ್ ಬಂದಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆಯೋ. ಮತ್ತು ಸ್ಲೀವ್ಸ್ಗೆ ಇದು ಲೈನ್ಸ್ ಪ್ಯಾಟ್ರನ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಗೋಲ್ಡನ್ ಕಲರ್ ಫ್ಯಾಬ್ರಿಕಲ್ಲೂ ಗೋಲ್ಡನ್ ಕಲರ್ ಝರಿ ವರ್ಕ್ ತುಂಬ ಡೀಸೆಂಟಾಗಿ ಕಾಣಿಸ್ತಿದೆ ಮತ್ತು ತುಂಬ ಲುಕ್ ಆಗು ಇದೆ ನೋಡಿ. ಫ್ರಂಟು ಮತ್ತು ಸ್ಲೀವು ಫ್ಯಾಬ್ರಿಕ್ಕು 1 ಮೀಟರ್ ಇರುತ್ತೆ, ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು ನೋಡಿ. ಇದು ಗೋಲ್ಡನ್ ಕಲರ್ ವರ್ಕು. ನೆಕ್ಸ್ಟ್ ಒಂದೊಂದು ಇರೋದು ಇವೆಲ್ಲ ಇಲ್ಲೇ ಸೇಲ್ ಆಗಿದೆ. ಸೊ ಅದರಿಂದ ನಿಮಗೆ ಒಂದೊಂದು ಪೀಸ್ ಇರೋ ಮಾತ್ರ ತೋರಿಸ್ತಿದ್ದೀನಿ ಹಿಂಗೆ. ನೆಕ್ಸ್ಟ್ ಡಿಸೈನು ಇದು ನ್ಯಾವಿ ಬ್ಲೂ ಕಲರ್ ಮೇಲೆ ಗೋಲ್ಡನ್ ಕಲರ್ ಝರಿ ವರ್ಕ್ ಬಂದಿದೆ. Mango design, flower design, all over ನಿಮಗೆ ಬುಟಾಸ್ ಬರುತ್ತೆ ನೋಡಿ. ಸ್ಲೀವ್ಗೆ ಈ ಥರ ಡಿಸೈನ್ ಇದೆ, ಸ್ವಲ್ಪ ಹೆವಿ ಇದೆ ವರ್ಕ್, ಬಟ್ ಝರಿಯಲ್ಲಿ ನಿಮಗೆ ಮ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತಲ್ಲ ನೋಡಿ. ಸ್ಲೀವು ಮತ್ತು ಫ್ರಂಟ್ ಇದೆ. ನ್ಯಾವಿ ಬ್ಲೂ ಕಲರ್ ಮೇಲೆ ಓನ್ಲಿ ಗೋಲ್ಡನ್ ಕಲರ್ ಝರಿ ವರ್ಕ್ ಬಂದಿದೆ ನೋಡಿ. ಈ ಡಿಸೈನ್ ಸೇಮ್ ನಾನು ವೇರ್ ಮಾಡಿದ್ದೀನಲ್ಲ, ಇದೇ ಡಿಸೈನ್ ಸೇಮ್ ನಾನು ವೇರ್ ಮಾಡಿರೋ ಡಿಸೈನಲ್ಲಿ ನಿಮಗೆ ಓನ್ಲಿ ರಾಣಿ ಪಿಂಕ್ ಕಲರ್ ಮಾತ್ರ ಅವೈಲಬಲ್ ಇದೆ. ನಾನು ಹೇಳ್ತಿರ್ತೀನಿ ಪರ್ಟಿಕ್ಯುಲರ್ ಆಗಿ ನೋಡಿ, ನಾನು ಯಾವ್ದು ವೇರ್ ಮಾಡಿದ್ದೀನೋ ನಿಮಗೆ ಸೇಮ್ ಅದೇ ಡಿಸೈನು. ಇದು ನಾನು ರೆಡ್ ವೇರ್ ಮಾಡಿದ್ದೀನಿ, ಇದು ರಾಣಿ ಪಿಂಕ್ ಕಲರಲ್ಲಿ ಅವೈಲಬಲ್ ಇದೆ ನೋಡಿ. ಇದು ಮೆರೂನ್ ಕಲರ್ ಮೇಲೆ maroon and golden colour zari work ಬಂದಿದೆ. ಇದು ಈ ಥರ ಸಿಂಪಲ್ ಆಗಿ ಬಂದಿದೆ, ನಿಮಗೆ ಬುಟಾಸ್ ಏನು ಬಂದಿಲ್ಲ. ಸಿಂಪಲ್ ಆಗಿ ಬೇಕು ಅನ್ನೋರಿಗೆ ಇದು ಆರಾಮಾಗಿ ತಗೋಬೋದು ನೋಡಿ. ಬ್ಯಾಕ್ ಇದು ಫ್ರಂಟ್ ಮತ್ತು ಸ್ಲೀವ್ಸ್ಗೆ ಓನ್ಲಿ ಮ್ಯಾಂಗೋ ಬುಟ್ಟ ಬಂದಿದೆ. ಸಿಂಪಲ್ ಆಗಿ ಬೇಕು ಅನ್ನೋರಿಗೆ ಈ ಬ್ಲೌಸ್ ತುಂಬ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಸೆಟ್ ಆಗುತ್ತೆ. ಇದು ಆರಿ ವರ್ಕ್ ಅಂತಾರಲ್ಲ, ಹ್ಯಾಂಡ್ ವರ್ಕು, ತುಂಬ ಫಿನಿಶಿಂಗ್ ಎಲ್ಲ ಇದು ಸ್ಟಿಚಿಂಗ್ ಮಾಡಿಸಿರೋದು, ಇದೆಲ್ಲ ಸ್ಟಿಚ್ ಮಾಡಿಸಿರೋದು, ಯಾವುದನ್ನು ಅಂಟಿಸಿರೋದಲ್ಲ. ಎಲ್ಲಾನು ನೋಡಿ ನಿಮಗೆ ಸ್ಟಿಚ್ ಮಾಡಿಸಿರೋದೇ ಈ ಡಿಸೈನ್ ಎಲ್ಲಾನು. ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ, ಯಾವುದು ನಾವು ಗಮ್ ಹಾಕಿ ಅಂಟಿಸಿಲ್ಲ. ಗೋಲ್ಡನ್ ಕಲರ್ ಕುಂದನ್ಸಲ್ಲಿ ನಿಮಗೆ ಗೋಲ್ಡನ್ ಕಲರ್ ಬೀಡ್ಸ್ ವರ್ಕ್ ಮಾಡಿರೋದು. ಇದು ಬ್ಯಾಕ್ ಡಿಸೈನ್ ಬರುತ್ತೆ, ಇದು ಫ್ರಂಟ್ ಬರುತ್ತೆ ನಿಮಗೆ. ಈ ಸ್ಟೋನ್ಸ್ ಎಲ್ಲ ಎಷ್ಟು ಶೈನಿಂಗ್ ಆಗಿ ಅನಿಸ್ತಿದೆ ನೋಡಿ. ಇದು ಸ್ಲೀವ್ಗೆ ನಿಮಗೆ ಡಿಫ್ರೆಂಟ್ ಆಗಿ ಬಂದಿದೆ ನೋಡಿ ಡಿಸೈನು, ಈ ತರ ಇರುತ್ತೆ. ಇದು ನ್ಯಾವಿ ಬ್ಲೂ ಮೇಲೆ ಗೋಲ್ಡನ್ ಕಲರ್ ಝರಿ ವರ್ಕ್, ಎಲ್ಲ ಸ್ಯಾರೀಸ್ಗೂ ಪೇರ್ ಅಪ್ ಮಾಡ್ಕೋಬಹುದು. ನ್ಯಾವಿ ಬ್ಲೂ ಕಲರ್ ಅಲ್ಲಿ ಇದು ನೆಕ್ಸ್ಟ್ ಕಲರು, ರೆಡ್ ಕಲರ್ ಮೇಲೆ ಗೋಲ್ಡನ್ ಕಲರ್ ಝರಿ ವರ್ಕ್ ಬಂದಿದೆ ನೋಡಿ. ಇದು ಸೇಮು ನಿಮಗೆ ಆರಿ ವರ್ಕೇ ಬರುತ್ತೆ. ಇದು ರೆಡ್ ಕಲರ್ ಮೇಲೆ ಗೋಲ್ಡನ್ ಕಲರ್ಸ್ ವರ್ಕ್ ಬಂದಿದೆ.
ನೋಡಿ, ನಿಮಗೆ ಇದು ಪರ್ಪಲ್ ಕಲರ್ ಮೇಲೆ ಈ ಗೋಲ್ಡನ್ ಮತ್ತು ಸಿಲ್ವರ್ ಕಲರ್ ಜರಿಯಲ್ಲಿ ವರ್ಕ್ ಬಂದಿದೆ. ಇದು ಜುಮ್ಕಾ ಡಿಸೈನ್, ತುಂಬ ಚೆನ್ನಾಗಿರುತ್ತೆ. ಇದಂತೂ ಆಫ್ಟರ್ ಸ್ಟಿಚಿಂಗು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಗೋಲ್ಡನ್ ಕಲರ್ ಜರಿ ವರ್ಕಲ್ಲಿ ನಿಮಗೆ ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಲರ್ ಎರಡು ಕಲರ್ಸು ಮಿಕ್ಸ್ ಆಗಿದೆ. ನಿಮ್ಗೆ ಎಲ್ಲ ಸ್ಯಾರೀಸ್ಗೂ ನೀವು ಪೇರಪ್ ಮಾಡ್ಕೋಬೋದು. ನೋಡಿ, ಸ್ಲೀವ್ ಡಿಸೈನು ಈ ಥರ ಬಂದಿದೆ. ಲೈನ್ಸ್ ಪ್ಯಾಟ್ರನ್ನು ನಿಮಗೆ ಇದು ಡಿಸೈನು ಬಂದು ಈ ಥರ ಬರುತ್ತೆ. ನಿಮಗೆ ಎಲ್ಲ ಡಿಸೈನ್ಸ್ರಲ್ಲೂ ನಾನು ಒಂದೊಂದು ಸ್ಟಿಚ್ ಮಾಡಿ ಕಸ್ಟಮರ್ಸಿಗೆ ಕೊಟ್ಟಿದ್ದೀನಿ. ಎಲ್ಲರೂ ಸ್ಯಾಟಿಸ್ಫೈ ಆಗಿದ್ದಾರೆ, ತುಂಬ ಚೆನ್ನಾಗಿದೆ ಅಂತಾನೆ. ನೋಡಿ, ಪರ್ಪಲ್ ಕಲರ್ ಮೇಲೆ ನಿಮಗೆ ಲೈನ್ಸ್ ಪ್ಯಾಟ್ರನ್ ಡಿಸೈನ್ ಇದು. ನೋಡಿ, ಈ ಡಿಸೈನು ನಿಮಗೆ ಸೇಮ್ ಜುಮ್ಕಾ ಡಿಸೈನಲ್ಲೇ ರಾಯಲ್ ಬ್ಲೂ ಕಲರ್ ಡಿಸೈನು. ಇದು ಅಷ್ಟೇ ಚೆನ್ನಾಗಿರುತ್ತೆ. ಈ ಡಿಸೈನ್ ಅಂತೂ ನಿಮಗೆ ಲೈನ್ಸ್ ಡಿಸೈನ್ ಅಲ್ವಾ, ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ರಾಯಲ್ ಬ್ಲೂ ಮೇಲೆ ಲೈನ್ಸ್ ಪ್ಯಾಟ್ರನ್ನು. ನೋಡಿ, ಇದು ಈ ವರ್ಕ್ ಸೇಮ್ ನಾನು ವೇರ್ ಮಾಡಿರೋದ್ರಲ್ಲೇ ನಿಮಗೆ ರಾಯಲ್ ಬ್ಲೂ ಮೇಲೆ ರಾಣಿ ಪಿಂಕ್ ಅಂಡ್ ಗೋಲ್ಡನ್ ಜರಿ ವರ್ಕ್ ಬಂದಿದೆ. ನೋಡಿ, ಇದು ಸ್ಲೀವ್ಸ್ಗೆ ಪಿಕಾಕ್ ಡಿಸೈನ್ ಬಂದಿರುತ್ತೆ. ರಾಯಲ್ ಬ್ಲೂ ಮೇಲೆ ಗೋಲ್ಡನ್ ಜರಿ ಅಂಡ್ ರಾಣಿ ಪಿಂಕ್ ಕಲರ್ ವರ್ಕ್. ಇದರಲ್ಲಿ ಈ ಡಿಸೈನಲ್ಲಿ ಓನ್ಲಿ ಜರಿ ಆ್ಯಂಡ್ ಥ್ರೆಡ್ಡಲ್ಲೇ ವರ್ಕ್ ಮಾಡಿರೋದು. ನೋಡಿ, ಇದು ರಾಣಿ ಪಿಂಕ್ ಮೇಲೆ ಗ್ರೀನ್ ಅಂಡ್ ಗೋಲ್ಡನ್ ಜರಿ ವರ್ಕ್. ಈ ಥರ ಡಿಸೈನು ನೆಕ್ಲೆಸ್ ಡಿಸೈನ್ ಬರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಇದಂತೂ ಸ್ಟಿಚ್ ಮಾಡಿಸ್ಕೊಂಡ್ರೆ ನಿಮಗೆ ಎಲ್ಲ ಬ್ಲೌಸಸ್ಸಲ್ಲೂ ನಿಮಗೆ 1 ಮೀಟರ್ ಫ್ಯಾಬ್ರಿಕ್ ಇರುತ್ತೆ. ಬ್ಯಾಕು, ಫ್ರಂಟು, ಸ್ಲೀವ್ಸ್, ಎರಡು ಸ್ಲೀವ್ಸು ಎಲ್ಲದರಲ್ಲೂ ಇರುತ್ತೆ. ನೆಕ್ಸ್ಟ್ ಡಿಸೈನು ಇದು ಅಷ್ಟೇ ಯು ಶೇಪಲ್ಲಿ ಬಂದಿದೆ ವರ್ಕ್. ನಿಮಗೆ golden zari and bottle green ಕಲರಲ್ಲಿ ವರ್ಕ್ ಬಂದಿದೆ. ಇದು ಬ್ಯಾಕ್ ನಿಮಗೆ ಈಗ ತೋರಿಸ್ತಿರೋದು. ಸ್ಲೀವ್ ಡಿಸೈನ್ ಈ ಥರ ಟೂ ಎಲಿಫೆಂಟ್ಸ್ ಬಂದು ನಿಮಗೆ ಪರ್ಲ್ ವರ್ಕ್ ಬಂದಿದೆ. ಎಲ್ಲ ರಾಣಿ ಪಿಂಕ್ ಕಲರ್ ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆಗೋ ಥರನೇ ವರ್ಕ್ ಎಲ್ಲನೂ ಮಾಡಿಸಿರ್ತೀವಿ. ನೋಡಿ, ರಾಣಿ ಪಿಂಕ್ ಮೇಲೆ ಎಲಿಫೆಂಟ್ ಕಲರ್ ಡಿಸೈನ್. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ, ಎಷ್ಟು ಕಲೆಕ್ಷನ್ಸ್ ತೋರಿಸಿದ್ದೀನಿ, ತುಂಬ ಡಿಸೈನ್ಸ್ ವೆರೈಟೀಸ್ ತೋರಿಸಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನಲ್ಲಿ ನೀವು ಯಾವ್ದು ಪರ್ಚೇಸ್ ಮಾಡಿದ್ರು only 599 ಆಗುತ್ತೆ, ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ. ನಿಮಗೆ ಇವತ್ತು ಕಲೆಕ್ಷನ್ಸ್ ಇಷ್ಟ ಆದರೆ ನಮ್ಮ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.